ಹಾಯ್ ಹಲೋ ನಮಸ್ಕಾರ ಗುರೂಜಿ, ಎಲ್ಲರಿಗೂ ಶುಭೋದಯ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ನಮ್ಮ ಇವತ್ತಿನ DAY 6 journey start ಮಾಡ್ತಾ ಇರೋದು ರಾಜಸ್ಥಾನದ ಉದಯಪುರಿನಲ್ಲಿರುವ you connect ಹೋಟೆಲ್ನಿಂದ. ಬೆಳಗಿನ ಜಾವ 5 ಗಂಟೆಗೆ ಎಲ್ಲರೂ ಟೀ ಸೇವಿಸಿ ನಮ್ಮ ಪ್ರಯಾಣ ಮುಂದುವರಿಸಿದೆವು ಉದಯ್ಪುರ್ನಿಂದ ಮೌಂಟ್ ಅಬುಗೆ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಬೆಳಗಿನ ಉಪಹಾರವಾದ ಚೌಚೌ ಬಾತ್ ನೀಡಿದ್ದರು. ಅದನ್ನು ಸೇವಿಸಿ ನಮ್ಮ ಪ್ರಯಾಣ ಮುಂದುವರಿಸಿದೆವು ಮೌಂಟ್ ಅಬು ಕಡೆಗೆ. ಬನ್ನಿ, ಮೌಂಟ್ ಅಬುನಲ್ಲಿರುವ ಭಾಗ್ಯಲಕ್ಷ್ಮಿ ಹೋಟೆಲ್ ನೋಡಿ ಬರೋಣ. ಸ್ಥಳ 1, ಅಚಲೇಶ್ವರ. ಇತಿಹಾಸ, ಧರ್ಮ ಮತ್ತು ನೈಸರ್ಗಿಕ ಸೌಂದರ್ಯದ ಆಕರ್ಷಕ ಮಿಶ್ರಣ. ಇತಿಹಾಸ: ಮೂಲತಃ ಪರಮಾರ ರಾಜವಂಶದ ಅರಸರು ನಿರ್ಮಿಸಿದರು. 1452ನಲ್ಲಿ ಮಹಾರಾಣಾ ಕುಂಭದಿಂದ ಪುನರ್ನಿರ್ಮಾಣ, ನವೀಕರಣ ಮತ್ತು ಅಚಲಗಢ ಎಂದು ಹೆಸರಿಸಲಾಯಿತು. ಪ್ರದೇಶಕ್ಕೆ ಆಯಕಟ್ಟಿನ ಕಾವಲುಗೋಪುರವಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರಮುಖ ಆಕರ್ಷಣೆಗಳು: ಅಚಲೇಶ್ವರ ಮಹಾದೇವ ದೇವಸ್ಥಾನ, 9ನೇ ಶತಮಾನದ ಶಿವ ದೇವಾಲಯವು ವಿಶಿಷ್ಟ ವೈಶಿಷ್ಟ್ಯವನ್ನು ಹೊಂದಿದೆ. ಶಿವನ ಹೆಬ್ಬೆರಳ ಅನ್ನು ಇಲ್ಲಿ ಪೂಜಿಸಲಾಗುತ್ತದೆ.
ಸ್ಥಳ 2 ಗುರು ಶಿಖರ್ ಭಾರತದ ರಾಜಸ್ಥಾನದ ಸಿರೋಹಿ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ಅರಾವಳಿ ಶ್ರೇಣಿಯ ಅತ್ಯಂತ ಎತ್ತರದ ಶಿಖರವಾಗಿದೆ. ಇದು ಸಮುದ್ರ ಮಟ್ಟದಿಂದ 1722 ಮೀಟರ್ 5650 ಅಡಿ ಎತ್ತರಕ್ಕೆ ಏರುತ್ತದೆ. ಇದು ಮೌಂಟ್ ಅಬುವಿನಲ್ಲಿ ಮಾತ್ರವಲ್ಲದೆ ಇಡೀ ಅರಾವಳಿ ಶ್ರೇಣಿಯಲ್ಲಿಯೇ ಅತಿ ಎತ್ತರದ ಬಿಂದು ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ವಿಹಂಗಮ ನೋಟಗಳು. ಅದರ ಶಿಖರದಿಂದ ನೀವು ಮೌಂಟ್ ಅಬು ಪಟ್ಟಣ ಮತ್ತು ಹಚ್ಚ ಹಸಿರಿನ ಅರಾವಳಿ ಶ್ರೇಣಿಯನ್ನು ಒಳಗೊಂಡಂತೆ ಸುತ್ತಮುತ್ತಲಿನ ಭೂದೃಶ್ಯದ ಉಸಿರುಕಟ್ಟುವ ವಿಹಂಗಮ ನೋಟಗಳನ್ನು ಆನಂದಿಸಬಹುದು. ಧಾರ್ಮಿಕ ಮಹತ್ವ. ವಿಷ್ಣುವಿನ ಅವತಾರವಾದ ಗುರು ದತ್ತಾತ್ರೇಯ ಅವರ ಹೆಸರನ್ನು ಈ ಶಿಖರಕ್ಕೆ ಇಡಲಾಗಿದೆ ಮತ್ತು ಅವರಿಗೆ ಸಮರ್ಪಿತವಾದ ದೇವಾಲಯವಿದೆ. ಅವನ ತಾಯಿ ಅನಸೂಯಾ ಮತ್ತು ಇತರ ದೇವತೆಗಳಿಗೆ ಸಮರ್ಪಿತವಾದ ದೇವಾಲಯಗಳು ಇವೆ. ಗುರು ಶಿಖರ್ ನೈಸರ್ಗಿಕ ಸೌಂದರ್ಯ, ಧಾರ್ಮಿಕ ಪ್ರಾಮುಖ್ಯತೆ ಮತ್ತು ಸಾಹಸ ಅವಕಾಶಗಳ ಅನನ್ಯ ಮಿಶ್ರಣವನ್ನು ನೀಡುತ್ತದೆ. ನೀವು ಆಧ್ಯಾತ್ಮಿಕ ಸಾಂತ್ವನ, ಉಸಿರುಕಟ್ಟುವ ವೀಕ್ಷಣೆಗಳು ಅಥವಾ ಸವಾಲಿನ ಪಾದಯಾತ್ರೆಯನ್ನು ಬಯಸುವಿರಾ? ಗುರು ಶಿಖರ್ ಮೌಂಟ್ ಅಬುಗೆ ಭೇಟಿ ನೀಡಲೇಬೇಕಾದ ತಾಣವಾಗಿದೆ. ಸ್ಥಳ 3 ಜೈನ್ ದೇವಸ್ಥಾನ. ಜೈನ ದೇವಾಲಯಗಳು ತಮ್ಮ ಸಂಕೀರ್ಣವಾದ ವಾಸ್ತುಶಿಲ್ಪ, ಸೊಗಸಾದ ಕೆತ್ತನೆಗಳು ಮತ್ತು ಪ್ರಶಾಂತ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಅವು ಜೈನರಿಗೆ ಗಮನಾರ್ಹ ಯಾತ್ರಾ ಸ್ಥಳಗಳಾಗಿವೆ ಮತ್ತು ಪ್ರಪಂಚದಾದ್ಯಂತದ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಭಾರತದಲ್ಲಿನ ಕೆಲವು ಪ್ರಸಿದ್ಧ ಜೈನ ದೇವಾಲಯಗಳು ಇಲ್ಲಿವೆ. ವಿಶ್ವದ ಅತ್ಯಂತ ಸುಂದರವಾದ ಜೈನ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿರುವ ದಿಲ್ವಾರಾ ದೇವಾಲಯಗಳು ತಮ್ಮ ಸಂಕೀರ್ಣವಾದ ಅಮೃತಶಿಲೆಯ ಕೆತ್ತನೆಗಳು ಮತ್ತು ಅದ್ಭುತವಾದ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಅವು ವಿಭಿನ್ನ ತೀರ್ಥಂಕರರಿಗೆ ಸಮರ್ಪಿತವಾಗಿವೆ ಮತ್ತು ಮೌಂಟ್ ಅಬುಗೆ ಭೇಟಿ ನೀಡುವ ಯಾವುದೇ ಪ್ರವಾಸಿಗರು ಭೇಟಿ ನೀಡಲೇಬೇಕು. ಸ್ಥಳ 4 ಸೋಮೇಶ್ವರ ದೇವಸ್ಥಾನ.
ಆರಂಭದಲ್ಲಿ ಓಂ ಮಂಡಲಿ ಎಂದು ಕರೆಯಲ್ಪಡುವ ಬ್ರಹ್ಮ ಕುಮಾರೀಸ್ ಆಂದೋಲನವು 1937ರಲ್ಲಿ ವಾಯುವ್ಯ ಭಾರತದಲ್ಲಿ, ಇಂದಿನ ಪಾಕಿಸ್ತಾನ, ಹೈದರಾಬಾದ್ನ ಸಿಂಧ್ನಲ್ಲಿ ಸ್ಥಾಪಿಸಲ್ಪಟ್ಟಿತು. ಸಂಸ್ಥಾಪಕ ಲೇಖ್ರಾಜ್ ಕಿರ್ಪಲಾನಿ, ನಂತರ ಬ್ರಹ್ಮ ಬಾಬಾ ಎಂದು ಕರೆಯಲ್ಪಟ್ಟರು, ಅವರು ಆಧ್ಯಾತ್ಮಿಕ ತತ್ವಶಾಸ್ತ್ರವನ್ನು ಬೋಧಿಸಲು ಪ್ರಾರಂಭಿಸಿದರು. ಭಗವದ್ಗೀತೆಯ ತತ್ವಗಳು. 1950 ರಲ್ಲಿ, ಈ ಗುಂಪು ಭಾರತದ ರಾಜಸ್ಥಾನದ ಮೌಂಟ್ ಅಬುಗೆ ಸ್ಥಳಾಂತರಗೊಂಡಿತು ಮತ್ತು ಸ್ವತಃ ಬ್ರಹ್ಮ ಕುಮಾರೀಸ್ ವರ್ಲ್ಡ್ ಸ್ಪಿರಿಚ್ಯುಯಲ್ ಯೂನಿವರ್ಸಿಟಿ ಎಂದು ಮರುನಾಮಕರಣ ಮಾಡಿತು. ಪ್ರಶಾಂತವಾದ ಗಿರಿಧಾಮಕ್ಕೆ ಈ ಸ್ಥಳಾಂತರವು ಆಧ್ಯಾತ್ಮಿಕ ಚಿಂತನೆ ಮತ್ತು ಅಭ್ಯಾಸಕ್ಕೆ ಸೂಕ್ತವಾದ ವಾತಾವರಣವನ್ನು ಒದಗಿಸಿತು. ಬ್ರಹ್ಮಾ ಕುಮಾರಿಯರು ಜಾಗತಿಕವಾಗಿ ವಿಸ್ತರಿಸಿದ್ದಾರೆ, ಹಲವಾರು ದೇಶಗಳಲ್ಲಿ ಕೇಂದ್ರಗಳನ್ನು ಸ್ಥಾಪಿಸಿದ್ದಾರೆ. ಮಧುಬನ್ ಎಂದು ಕರೆಯಲ್ಪಡುವ ಅವರ ಪ್ರಧಾನ ಕಚೇರಿಯು ಮೌಂಟ್ ಅಬುನಲ್ಲಿ ಉಳಿದಿದೆ, ಇದು ಮಹತ್ವದ ಆಧ್ಯಾತ್ಮಿಕ ಕೇಂದ್ರವಾಗಿ ಮತ್ತು ಅವರ ಅಂತರರಾಷ್ಟ್ರೀಯ ಚಟುವಟಿಕೆಗಳಿಗೆ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಬ್ರಹ್ಮಕುಮಾರಿಯರ ತತ್ವಶಾಸ್ತ್ರವು ಆಧ್ಯಾತ್ಮಿಕ ಪರಿವರ್ತನೆ, ಧ್ಯಾನ ಮತ್ತು ಮಾನವೀಯತೆಯ ಸೇವೆಯ ಮಹತ್ವವನ್ನು ಒತ್ತಿಹೇಳುತ್ತದೆ. ವ್ಯಕ್ತಿಗಳು ತಮ್ಮ ಆಂತರಿಕ ಆತ್ಮಗಳೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಹೆಚ್ಚು ಅರ್ಥಪೂರ್ಣ ಜೀವನವನ್ನು ನಡೆಸಲು ಸಹಾಯ ಮಾಡಲು ಅವರು ವಿವಿಧ ಕೋರ್ಸ್ಗಳು ಮತ್ತು ಕಾರ್ಯಕ್ರಮಗಳನ್ನು ನೀಡುತ್ತಾರೆ. ಸ್ಥಳ 6 ವಸ್ತುಸಂಗ್ರಹಾಲಯ. ಮೌಂಟ್ ಅಬುವಿನ ಸರ್ಕಾರಿ ವಸ್ತುಸಂಗ್ರಹಾಲಯವು ಈ ಪ್ರದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಅನ್ವೇಷಿಸಲು ಆಕರ್ಷಕ ಸ್ಥಳವಾಗಿದೆ. ಇದು ಕಲಾಕೃತಿಗಳನ್ನು ಒಳಗೊಂಡಿದೆ.
ಸ್ಥಳ 5 ನಕ್ಕಿ ಸರೋವರ. ನಕ್ಕಿ ಸರೋವರವು ರಾಜಸ್ಥಾನದ ಮೌಂಟ್ ಅಬು ಗಿರಿಧಾಮದಲ್ಲಿರುವ ಅರಾವಳಿ ಶ್ರೇಣಿಯ ನಡುವೆ ಇರುವ ಸುಂದರವಾದ ಕೃತಕ ಸರೋವರವಾಗಿದೆ. ಇದು ಪ್ರಶಾಂತವಾದ ಸೌಂದರ್ಯ ಮತ್ತು ಸುಂದರವಾದ ಸುತ್ತಮುತ್ತಲಿನ ಪ್ರದೇಶಗಳ ಹೆಸರುವಾಸಿಯಾದ ಜನಪ್ರಿಯ ಪ್ರವಾಸಿ ಆಕರ್ಷಣೆಯಾಗಿದೆ. ರಮಣೀಯ ಸೌಂದರ್ಯ. ಸರೋವರವು ಹಚ್ಚ ಹಸಿರಿನ ಬೆಟ್ಟಗಳಿಂದ ಸುತ್ತುವರೆದಿದೆ. ಅದ್ಭುತ ನೋಟಗಳು ಮತ್ತು ಶಾಂತಿಯುತ ವಾತಾವರಣವನ್ನು ಪ್ರದರ್ಶಿಸಲಾಗುತ್ತದೆ. ಸರೋವರದ ಮೇಲೆ ದೋಣಿ ವಿಹಾರ ಮಾಡುವುದು ಪ್ರಮುಖ ಆಕರ್ಷಣೆಗಳಲ್ಲಿ, ನೀರಿನೊಂದಿಗೆ ಮತ್ತು ಸುತ್ತಮುತ್ತಲಿನ ರಮಣೀಯ ಸೌಂದರ್ಯವನ್ನು ಆನಂದಿಸಲು. ಮೌಂಟ್ ಅಬುಗೆ ಪ್ರಯಾಣಿಸುವವರಿಗೆ ನಕ್ಕಿ ಸರೋವರವು ಭೇಟಿ ನೀಡಲೇಬೇಕಾದ ತಾಣವಾಗಿದೆ. ಇದರ ಪ್ರಶಾಂತವಾದ ಸೌಂದರ್ಯ, ದೋಣಿ ವಿಹಾರದ ಅವಕಾಶಗಳು ಮತ್ತು ರಮಣೀಯವಾದ ಸುತ್ತಮುತ್ತಲಿನ ಪ್ರದೇಶಗಳು ವಿಶ್ರಾಂತಿ ಪಡೆಯಲು ಮತ್ತು ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸಲು ಪರಿಪೂರ್ಣ ಸ್ಥಳವಾಗಿದೆ.
ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಸಂಜೆಯ ಸ್ನಾಕ್ಸ್, ಬಜ್ಜಿ, ಕಾಫಿ, ಟೀ. ರಾತ್ರಿಯ ಊಟದ ರಾಗಿ ಮುದ್ದೆ, ಕಾಳು ಹುಳಿ ಸಾಂಬಾರ್, ಅನ್ನ, ರಸಂ, ಹಪ್ಪಳ, ಮಜ್ಜಿಗೆ, ಉಪ್ಪಿನಕಾಯಿ, ಹಾಲುಬಾಯಿ ಎಲ್ಲವನ್ನೂ ಸೇವಿಸಿದೆವು. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು Subscribe ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ ಮತ್ತು ಅಶ್ವಥ್ ಕೇಶವ ಅವರ ಧನ್ಯವಾದಗಳು.